ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಾಲೇಜು ಶಿಕ್ಷಣ ಇಲಾಖೆಯವರು 25-4-2025ಕ್ಕೆ ಒಂದು ಪ್ರಕಟಣೆಯನ್ನು ಕೊಡ್ತಾರೆ. ಈ ಪ್ರಕಟಣೆಯಲ್ಲಿ ಅವರೇನು ಹೇಳ್ತಾರೆ ಅಂತಂದರೆ, ಕೌನ್ಸ್ಲಿಂಗ್ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಈ ಕೌನ್ಸ್ಲಿಂಗ್ ಪ್ರಕ್ರಿಯೆ ವೇಳಾಪಟ್ಟಿಯನ್ನು 28ನೇ ತಾರೀಕಿಂದ ಸ್ಟಾರ್ಟ್ ಆಗಿ 3ರಿಂದ ಕೌನ್ಸ್ಲಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಕೊಡ್ತಾರೆ. ಓಕೆ, ಇಲ್ಲಿ ಮೂರು ಸಮಸ್ಯೆಗಳು, ಪ್ರಶ್ನೆಗಳು ಕಾಡ್ತವೆ. ಅವೇನು ಅಂತಂದರೆ, ಇಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆಯಾ ಅನ್ನುವಂಥದ್ದು ಒಂದು. ಇನ್ನು ಎರಡನೇದು, UGC ಅರ್ಹರು ಮತ್ತು ಅನರ್ಹರು ಅನ್ನುವಂಥದ್ದು ಪ್ರಶ್ನೆ ಏನಾಯಿತು ಅನ್ನುವಂಥದ್ದು. ಇನ್ನು ಮೂರನೇದು, ಹೈಕೋರ್ಟ್ ತೀರ್ಪು ಎಂಡ್ ಆಯಿತು ಅನ್ನುವಂಥದ್ದು. ಈ ಮೂರು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೀಡ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗೋದು. ಆದಮೇಲೆ ಮೊದಲನೇ ಪ್ರಶ್ನೆ ಏನು ಅಂತಂದರೆ, ಹೊಸಬರಿಗೆ ಅವಕಾಶ ಇದೆಯಾ ಈಗ ಅರ್ಜಿಯನ್ನು ಹಾಕಲಿಕ್ಕೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇವರ ಒಂದು ಕೌನ್ಸಿಲಿಂಗ್ ವೇಳಾಪಟ್ಟಿಯ ಪ್ರಕಾರ ಇದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಯಾರು ಹೊಸಬ್ರಿದ್ದೀರಿ, ಮುಂದಿನ ವರ್ಷನೇ ನೀವೇನು ಮಾಡಬೇಕಾಗುತ್ತೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಯಾಕಂತಂದರೆ ಅವರು ಕೊಟ್ಟ ಡೇಟ್ ಪ್ರಕಾರ 8ನೇ ತಾರೀಕಿನ ಒಳಗಾಗಿ ಇವರ ಪ್ರಾಂಶುಪಾಲರು ಏನು ಮಾಡಬೇಕಾಗುತ್ತೆ, ಎಷ್ಟು ಕಾರ್ಯಭಾರ ಇದೆ ಅನ್ನೋದನ್ನು ಅಪ್ಲೋಡ್ ಮಾಡಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟು, ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಅವರು 2ನೇ ತಾರೀಕಿಗೆ ಪ್ರಕಟಣೆಗೊಳಿಸ್ತೇನೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ತಾತ್ಕಾಲಿಕ ಮೆರಿಟ್ ಪಟ್ಟಿ ಮತ್ತು ತಾತ್ಕಾಲಿಕ ಕಾರ್ಯಭಾರ ಪಟ್ಟಿ 2ನೇ ತಾರೀಕಿಗೆ ಪ್ರಕಟಣೆಗೊಳ್ಳುವುದರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅನ್ನೋದು ತಮಗೆ ಗೊತ್ತಿರಬೇಕು ಇಲ್ಲಿ. ಯಾಕಂತಂದರೆ ಈ ಒಂದು ಪ್ರಕ್ರಿಯೆ ಏನು ಕೌನ್ಸ್ಲಿಂಗ್ ನಡೀತಾ ಇರುವಾಗ ಮಧ್ಯದಲ್ಲಿ ಸ್ಟೇ ಬಂದಿತ್ತು. ಓಕೆ, ಹೀಗಾಗಿ ಅವರೇನು ಮಾಡ್ತಾರೆ, ಈ ಪ್ರಕ್ರಿಯೆಯನ್ನೇ ಮುಂದುವರಿಸ್ತಾ ಹೋಗ್ತಾರೆ. ಹೀಗಾಗಿ ಇಲ್ಲೇನು ಮಾಡ್ತಾರೆ, ಹೊಸಬರಿಗೆ ಅವಕಾಶ ಅನ್ನೋದು ಇಲ್ಲ. ಇದು ಒಂದನೇ ಪ್ರಶ್ನೆ ಕ್ಲಿಯರ್ ಕಟ್ಟು. ಯಾರಿಗೂ UGC ಅರ್ಹರಿರುವಂಥ ಹೊಸಬರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಆಲ್ರೆಡಿಯಾಗಿ ಅರ್ಜಿ ಸಲ್ಲಿಸಿದವರು ಮಾತ್ರ ಈ ಒಂದು ಪ್ರಕ್ರಿಯೆಯಲ್ಲಿ ಮುಂದಿರ್ತಾರೆ. ಇನ್ನು ಎರಡನೇ ಪ್ರಶ್ನೆ, ಹೈಕೋರ್ಟ್ನ ತೀರ್ಪು ಮುಕ್ತಾಯಗೊಳ್ಳಿತ್ತಾ? ಇಲ್ಲಿ ನೋಡಿ, ಇಲ್ಲಿ ಸೂಚನೆಯಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ನ್ಯಾಯಾಲಯಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ದಾಖಲಾಗಿರೋ ಪ್ರಕರಣಗಳು ಅಂತ ಹೇಳ್ತಾರೆ. ಅಂದರೆ ಪ್ರಕರಣದಲ್ಲಿ ಮೂರು ಪ್ರಕರಣಗಳು ದಾಖಲಾಗಿದೆ. ಕಲಬುರಗಿ ವಿಭಾಗಕ್ಕೆ, ಧಾರವಾಡ ವಿಭಾಗಕ್ಕೆ ಮತ್ತು ಬೆಂಗಳೂರು ವಿಭಾಗಕ್ಕೆ. ಮೂರು ವಿಭಾಗದಲ್ಲಿ ವಿವಿಧ ರೀತಿಯ ಕೇಸುಗಳು ಹಾಕಿದ್ದಾರೆ. ಕೇಸ್ ಇದೆ, ನಡೀತಾ ಇದೆ. ಹೀಗಾಗಿ ಇದು ಕೇಸ್ ಏನಾಗಿದೆ ಅಂತಂದರೆ, 7ನೇ ತಿಂಗಳು ಅಂದರೆ ಜುಲೈ ತಿಂಗಳಲ್ಲಿ ಇದು ಮತ್ತೆ ಮುಂದೂಡಿದ್ದಾರೆ. ಹೀಗಾಗಿ ಇಲ್ಲಿಂದೆ ಇದು ಒಂದು ನ್ಯಾಯಾಲಯ ತೀರ್ಪಿಗೆ ಒಳಪಟ್ಟಿರ್ತದೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ನೆಕ್ಸ್ಟ್ ನ್ಯಾಯಾಲಯ ತೀರ್ಪು ಏನು ಬರ್ತದೆ, ಅದಕ್ಕೆ ಒಳಪಟ್ಟು ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಎರಡನೇ ಪ್ರಶ್ನೆ ಏನು ಅಂತಂದರೆ, ಹೈಕೋರ್ಟ್ನ ತೀರ್ಪು ಮುಗಿತಾ? ಹೈಕೋರ್ಟ್ನ ತೀರ್ಪು ಮುಗುದಿಲ್ಲ, ಇದು ಮತ್ತೆ ಮುಂದುವರಿತದೆ. ಹೀಗಾಗಿ ಹೈಕೋರ್ಟ್ನ ತೀರ್ಪು ಮುಗಿದಿಲ್ಲ. ಇನ್ನು ಮೂರನೇ ಪ್ರಶ್ನೆ ಬಂದಿರುವುದು ಏನು ಅಂತಂದರೆ, ಇಲ್ಲಿ UGC ಅರ್ಹರು ಅನರ್ಹರು ಅನ್ನುವಂಥ ಒಂದು ಪ್ರಶ್ನೆ ಇತ್ತು, ಅದೇನಾಯಿತು ಅನ್ನುವಂಥ ಒಂದು ಸಮಸ್ಯೆ ಬರುತ್ತೆ. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ UGC ಅರ್ಹರನ್ನೇ ತೊಗೊತೀವಿ ಅಂಥೇಳಿ ಸರ್ಕಾರದವರು ಹೋಗಿದ್ದರು. ಆ ಟೈಮಲ್ಲಿ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಲ್ಲಿ ಸುಮಾರು 8,000 ಏನು ವಿದ್ಯಾರ್ಥಿಗಳಿದ್ದಾರೆ. ಇದರಲ್ಲಿ 5,500 ವಿದ್ಯಾರ್ಥಿಗಳು UGC ಅರ್ಹರಿದ್ದರು. ಕೆಲವೊಂದಿಷ್ಟು 5,000 ಜನ ವಿದ್ಯಾರ್ಥಿಗಳು UGC ಅನರ್ಹರಿದ್ದರು. ಬಟ್ ಇವ್ರಿಗೇನಿದೆ, ಇವರಿಗೆಲ್ಲ ಕ್ವಾಲಿಫಿಕೇಷನ್ನು ಮತ್ತು ಸರ್ವಿಸ್ ಸೇವಾವಧಿಯ ಒಂದು ಕ್ರೆಡಿಟ್ಸ್ ಪಾಯಿಂಟ್ಸ್ ಇತ್ತು. ಬಟ್ ಇಲ್ಲೇನಾಗ್ತಾ ಇದೆ ಅಂತಂದರೆ, ಇಲ್ಲಿ ಹೈಕೋರ್ಟ್ನ ತೀರ್ಪಿದೆ. ಯಾವಾಗ ಕೊಟ್ಟಿದ್ದಂತೂ ಮೊನ್ನೆ ಕೊಟ್ಟಂಥ ಮಧ್ಯಂತರ ಒಂದು ವರದಿಯಲ್ಲಿ ಏನಿದೆ ಅಂತಂದರೆ, ಕೆಲವೊಂದಿಷ್ಟು ಜನ MPhil ಮಾಡಿದವರು ಇದ್ದಾರೆ, MPhil plus service ಇದೆ. ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಲ್ಲಿ UGC ಅರ್ಹರಿದ್ದ ಅರ್ಹತೆ ಇಲ್ಲದೇ ಇರುವಂಥ ವಿದ್ಯಾರ್ಥಿಗಳು, ಅಂದರೆ UGC ಅರ್ಹರಿದ್ದಂಥ ಕ್ಯಾಂಡಿಡೇಟೇ ಇಲ್ಲ. ಹೀಗಾಗಿ ಈ ಒಂದು ಸಮಸ್ಯೆ ಬಂದಿರೋದರಿಂದ ಅವರೇನು ಹೇಳ್ತಾರೆ ಅಂತಂದರೆ, ನೀವು ಏನು ಕೌನ್ಸ್ಲಿಂಗನ್ನು ಪ್ರಾರಂಭ ಮಾಡ್ತಾ ಇದ್ದೀರಲ್ಲ, ಅದನ್ನೇ ಮುಂದುವರಿಸ್ಕೊಂಡು ಹೋಗಿ ಅಂಥೇಳಿ ಮಧ್ಯಂತರ ತೀರ್ಪನ್ನು ಕೊಟ್ಟಿದ್ದಾರೆ. ಬಟ್ ನೀವು ಅಂತಿಮ ತೀರ್ಪಿಗೆ ಬದ್ಧರಾಗಿರ್ಬೇಕಂತ ಕೊಟ್ಟಿದ್ದಾರೆ. ಹೀಗಾಗಿ ಇದು UGC ಅರ್ಹರು ಅನರ್ಹರು ಅನ್ನುವಂಥ ಪ್ರಶ್ನೆ ಅನ್ನೋಕ್ಕಿಂತ UGC almost ಅಲ್ಲಾಗಿ UGC ಅರ್ಹರನ್ನೇ ತೊಗೊತೀವಿ ಅಂತೇಳಿ ಹೋಗಿದ್ರು. ಬಟ್ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ UGC ಅನರ್ಹರು ಮತ್ತು MPhil ಸಮಸ್ಯೆ ಬಂದಿರೋದ್ರಿಂದ ಹೈಕೋರ್ಟಲ್ಲಿ ಇತ್ತು. ಓಕೆ, ಹೀಗಾಗಿ ಇಲ್ಲಿ ವಿಷಯ ಇರುವುದಿಷ್ಟೇ, UGC ಅನರ್ಹರು ಅನ್ನೋದಕ್ಕಿಂತ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ಏನಿದೆ UGC qualify ಇರುವಂಥ ಕ್ಯಾಂಡಿಡೇಟ್ಗಳು ಇಲ್ಲ. ಹೀಗಾಗಿ ಮಧ್ಯಂತರ ತೀರ್ಪಿನ ಅನ್ವಯ ಎಲ್ಲಿ ನೀವು ಸ್ಟಾಪ್ ಮಾಡಿದ್ರಿ ಅಂತಂದರೆ, ಇಲ್ಲಿ ಅವರು ಏನು ಸ್ಟಾಪ್ ಮಾಡಿದ್ರು ಇದನ್ನು ನೀವು ಕಂಟಿನ್ಯೂ ಮಾಡಿರಿ ಅಂತೇಳಿ ಇವರಿಗೆ ಅನುಮತಿ ಕೊಟ್ಟಿದ್ದಾರೆ, ವಿದ್ಯಾರ್ಥಿಯ ಕಲಿಕಾ ದೃಷ್ಟಿಕೋನದಿಂದನೂ ಸಹಿತ. ಓಕೆ, ಹೀಗಾಗಿ ಇಲ್ಲೇನಿದೆ, ಇಲ್ಲಿ ಇವರು ನೇಮಕ ಸೂಚನೆಯಲ್ಲಿ ಅದೇ ಕೊಟ್ಟಿದ್ದಾರೆ, ಅಂತಿಮ ತೀರ್ಪಿಗೆ ಒಳಪಟ್ಟು ಏನೋ ಸಂಬಂಧಿಸಿದ ನೀಡಿದ ತೀರ್ಪಿಗೆ ಒಳಪಟ್ಟು ಅವರೇನು ಮಾಡ್ತಾ ಇದ್ದಾರೆ, ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಈ ಮೂರು ಪ್ರಶ್ನೆಗಳು ಏನಿದಾವಲ್ಲ, ಈ ಮೂರು ಪ್ರಶ್ನೆಗಳಿಗೆ ಭಾಳಷ್ಟು ಜನರು ಕಮೆಂಟ್ ಮಾಡಿದಂಥ ಪ್ರಶ್ನೆಗಳು, ಈ ಮೂರು ಪ್ರಶ್ನೆಗಳಿಗೂ ಇಷ್ಟು ಉತ್ತರ ಇದೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಸಹಿತ ಜಾಯ್ನ್ ಆಗ್ಬೋದು. Okay, thank you.